ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಇದೇನು ಬೇಡ ತಗೊಳ್ಳಪ್ಪ ಕೇಳಿಸುತ್ತೆ ಬಿಡು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕನ್ನಡ ಕಟ್ಟಾಳು ಕನ್ನಡ ಪರ ಹೋರಾಟಗಾರ ಶ್ರೀಯುತ ವಾಟಾಳ್ ನಾಗರಾಜ್ ಅವರೇ ಕನ್ನಡಪರ ಪರ ಹೋರಾಟಗಾರರಾದಂಥ ಆತ್ಮೀಯರಾದಂಥ ಸಾರಾ ಗೋವಿಂದ ಅವರ ಪ್ರವೀಣ್ ಕುಮಾರ್ ಶೆಟ್ಟಿ ಅವರೇ ಶಿವರಾಮೇಗೌಡ್ರೆ ವೆಂಕಟೇಶ್ ಅವರೇ ಮಂಜುನಾಥ ದೇವು ಮಂಜುನಾಥ ಮಂಜುನಾಥ ದೇವು ಅವರೇ ಕನ್ನಡಪರ ಹೋರಾಟಗಾರರಾದಂಥ ಅನುಪಮಾ ವಾಟಾಳ್ ನಾಗರಾಜ್ ಚಂದನ್ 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 ವಾಟಾಳ್ ನಾಗರಾಜ್ ಅವರ ಮೊಮ್ಮಗ ಅವ್ರ ಇತರ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರ ಇಲ್ಲಿ ನೆರೆದಿರ್ತಕ್ಕಂಥ ಕನ್ನಡಿಗರಿಗೆ ಕನ್ನಡಿಗರಿಗೆ ಕನ್ನಡದ ಅಭಿಮಾನಿಗಳೇ ಇತರ ಎಲ್ಲ ಸ್ನೇಹಿತರೆ ನಾನು ಮೊದಲಿಗೆ ಕರ್ನಾಟಕ ರಾಜ್ಯದ ಎಲ್ಲ ನಾಡ ಬಾಂಧವರಿಗೆ ಮತ್ತು ನಿಮಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ಅರವತ್ತೊಂಬತ್ತು ವರ್ಷ ತುಂಬಿದೆ ಎಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ವಾಟಾಳ್ ನಾಗರಾಜ್ ಅವರು ಪ್ರತಿ ವರ್ಷ ನನಗೆ ಆಹ್ವಾನ ಕೊಡ್ತಾರೆ ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚಿತವಾಗಿ ಕೊಟ್ಟಿದ್ರು ನಂತರನೂ ಕೂಡ ಕೊಟ್ಟಿದ್ರು ನಾನು ಎಂಟು ಬಾರಿ ಮುಖ್ಯಮಂತ್ರಿಯಾಗಿ ವಾಟಾಳ್ ನಾಗರಾಜ್ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇನೆ ಪ್ರತಿ ಬಾರಿನೂ ಕೂಡ ನಾಡಿನ ಜನತೆಗೆ ಶುಭವನ್ನು ಕೋರ್ತಕ್ಕಂಥ ಅವಕಾಶವನ್ನು ವಾಟಾಳ್ ನಾಗರಾಜ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ ಅದಕ್ಕಾಗಿ ವಾಟಾಳ್ ನಾಗರಾಜ್ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಾಟಾಳ್ ನಾಗರಾಜು ನಾವು ಒಂದೇ ಜಿಲ್ಲೆಯವರು ನನಗಿಂತ ದೊಡ್ಡವ್ರು ಇರಬೇಕು ಅವರು ವಯಸ್ಸು ಹೇಳಲ್ಲ ನನಗಿಂತ ದೊಡ್ಡವ್ರು ಇರಬೇಕು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ನಾನು ಓದುವಾಗ ವಿದ್ಯಾರ್ಥಿಯಾಗಿದ್ದಾಗ ಇವರು ಭಾಷಣ ಕೇಳಕ್ಕೆ ಹೋಯ್ತಿದ್ದೆ ಟೌನ್ ಹಾಲ್ನಲ್ಲಿ ಆಗಲೇ ಕನ್ನಡ ಹೋರಾಟಗಾರರಾಗಿದ್ದರು ಬಹುಶಃ ಎಮ್ ಎಲ್ ಎನೂ ಆಗಿದ್ರು ಅನ್ನೋ ಕಾಣಿಸುತ್ತೆ ಆಗ ಅರವತ್ತ ಎಂಟರಲ್ಲಿ ನಾನು ಬಿ ಎಸ್ ಸಿ ಓದುವಾಗ ಫೈನಲ್ ಬಿ ಎಸ್ ಸಿ ಓದುವಾಗ ಎಮ್ ಎಲ್ ಎ ಆಗಿದ್ರಿ ಅಂದರೆ ನನಗಿಂತ ವಯಸ್ಸಿನ ದೊಡ್ಡವರು ನೀವು ಅದು ಒಪ್ಗಳ ತಯಾರಾಗಿಲ್ಲ ದೊಡ್ಡವರು ಅಂತ ಒಪ್ಕೊಳ್ಳಿ ವಾಟಾಳ್ ನಾಗರಾಜ್ ಅವ್ರು ಕಂಡ್ರೆ ಬಹಳ ಅಭಿಮಾನ ಪ್ರೀತಿ ಗೌರವ ಎಲ್ಲ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಾಟಾಳ್ ನಾಗರಾಜು ಒಬ್ಬ ಅಪ್ಪಟ ಕನ್ನಡ ಹೋರಾಟಗಾರ ಅಪ್ಪಟ ಕನ್ನಡ ಹೋರಾಟಗಾರ ಯಾವುದೇ ರಾಜಿ ಇಲ್ಲದೇ ಇರ್ತಕ್ಕಂಥ ಮನುಷ್ಯ ಕನ್ನಡದ ಪರ ಇರ್ತಕ್ಕಂಥ ಹೋರಾಟಗಾರ ಯಾರು ಇದ್ರೆ ಅವರು ವಾಟಾಳ್ ನಾಗರಾಜ್ ಅವರು ಅಂತಕ್ಕಂಥ ಮಾತುಗಳನ್ನ ಹೇಳಬಹುದು ಅವರು ಈಗಾಗಲೇ ಪ್ರಸ್ತಾಪ ಮಾಡಿದ್ರಲ್ಲ ಮಂತ್ರಿ ಆಗ್ಬೇಕು ಅಂತ ಅಂತ ಅನ್ಕಂಡಿದ್ರೆ ಕನ್ನಡ ಹೋರಾಟದಲ್ಲೇ ಇಟ್ಕೊಂಡು ಮಂತ್ರಿ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ದೇವರಾಜಸ್ರವರು ಕರೆದಿದ್ರು ನಾನು ಮಂತ್ರಿ ಸ್ಥಾನವನ್ನು ಒಪ್ಕೊಳ್ಳಲಿಕ್ಕೆ ತಯಾರಿಲ್ಲ ನಾನು ಕನ್ನಡ ಹೋರಾಟದಲ್ಲೇ ಇರ್ತೀನಿ ಕನ್ನಡ ಪಕ್ಷದಲ್ಲೇ ಇರ್ತೀನಿ ನಾನು ಬೇರೆ ಪಕ್ಷಕ್ಕೆ ಬರಲ್ಲ ಅಂತೇಳಿ ಅವರು ಹೇಳಿದಂಥ ವಿಚಾರ ನಿಜಕ್ಕೂ ಕನ್ನಡದ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಅಭಿಮಾನ ಬದ್ಧತೆ ಬೇರೆಯವರಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂಥ ಬದ್ಧತೆಯನ್ನು ವಾಟಾಳು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ಇವತ್ತು ಭಾಳ ಸಂತೋಷ ಎಲ್ಲ ಹೋರಾಟಗಾರರ ಒಕ್ಕೂಟದವರೆಲ್ಲ ಸೇರಿದ್ದಾರೆ ಪ್ರವೀಣ್ ಶೆಟ್ಟಿ ಶಿವರಾಮೇಗೌಡ ಮತ್ತು ನಮ್ಮ ಗೋವಿಂದ ಗೋವಿಂದ ಭಾಳ ವರ್ಷದಿಂದ ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ ಅವತ್ತಿನಿಂದ ರಾಮಕೃಷ್ಣ ಅವರು ಮುಖ್ಯಮಂತ್ರಿ ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ ಅವತ್ತಿನಿಂದ ಇವರು ಮತ್ತೆ ವೆಂಕಟೇಶ್ ವೆಂಕಟೇಶ್ ಹಾಂ ಈ ಸಂಜೆ ವೆಂಕಟೇಶ್ ಅವರಿಬ್ರು ಯಾವಾಗಲೂ ಬರೋರು ನನ್ನ ಹತ್ರ ಒಂದ್ಸಾರಿ ಮೀಟಿಂಗ್ನಲ್ಲಿ ರಾಮಕೃಷ್ಣ ಅವರಿಗೆ ದಬಾಯಿಸ್ಬಿಟ್ಟಿದ್ರು ಸೊ ಅದರಿಂದ ನನಗೆ ಮಂಜುನಾಥ್ ದೇವರು ನನಗೆ ಅಷ್ಟೊಂದು ಒಡನಾಟ ಇರಲಿಲ್ಲ ನಮಗೆ ಅವರಿಗೆ ಒಡನಾಟ ಇರಲಿಲ್ಲ ಬಟ್ ನೀವೆಲ್ರಿಗೂ ಕೂಡ ನೀವೆಲ್ರಿಗೂ ಕೂಡ ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದೀರಿ ನಿಮ್ಮ ಹೋರಾಟವನ್ನು ಮುಂದುವರಿಸಿ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಾಟಾಳ್ ನಾಗರಾಜ್ ಹೇಳಿದ್ದಾರೆ ನನ್ನ ಮೇಲೆ ಕೇಸ್ಗಳಿದ್ದಾವೆ ಕನ್ನಡ ಹೋರಾಟಗಾರರ ಮೇಲೆ ಕೇಸ್ಗಳಿದ್ದಾವೆ ಆ ಕೇಸ್ ಅಹ್ ಮೊಕದ್ದಮೆಗಳೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದ್ದಾರೆ ವಾಪಸ್ ತಗೊಳ್ತೇವೆ ಅಂತಕ್ಕಂಥ ಬಯಸ್ತಾ ಹೇಳುತ್ತೆ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಯಾಕಂತಂದ್ರೆ ನಾಲ್ಕು ಗಂಟೆಗೆ ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಿಗೆ ಟೀಕ್ ಕರೆದು ಬಿಟ್ಟಿದ್ದೀನಿ ವಿಧಾನಸೌಧದಲ್ಲಿ ಬಾಂಕ್ಪೇಟೆ ಹಾಲಿನಲ್ಲಿ ಅದಕ್ಕೋಸ್ಕರ ಹೋಗ್ಬೇಕಾಗಿದೆ ಹಾ ಏ ನಿಂತು ಮಂಡ್ಯ ಜಿಲ್ಲೆಯವರ ಎಲ್ಲ ಮೈಸೂರಿನವರು ಬಹಳ ಸಂತೋಷ ಎಲ್ಲ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಿದ್ದೀರಿ ಬಹಳ ಸಂತೋಷ ಬಟ್ ನಿಮ್ಮಲ್ಲಿ ಮನವಿ ಏನಪ್ಪಾ ಮಾಡ್ತೇನೆ ಅಂತಂದ್ರೆ ಕರ್ನಾಟಕದಲ್ಲಿ ಕನ್ನಡದ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡಬೇಕು ವಾಟಾಳ್ ನಾಗರಾಜ್ ಹೇಳಿದ್ರು ಪರಭಾಷೆಯವರು ಇದ್ದಾರೆ ನಮ್ಮಲ್ಲಿ ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ಕನ್ನಡದ ಅಭಿಮಾನ ಕನ್ನಡದ ಬಗ್ಗೆ ಪ್ರೀತಿ ಕನ್ನಡದ ಬಗ್ಗೆ ಗೌರವ ನಾವು ಬೆಳೆಸ್ಕೊಳ್ಳ್ದೆ ಹೋದರೆ ನಮ್ಮ ಮಾತೃಭಾಷೆ ಬಗ್ಗೆ ನಾವು ಬೆಳೆಸ್ಕೊಳ್ಳ್ದೆ ಹೋದರೆ ಬೇರೆ ಯಾರು ಬೆಳೆಸ್ ಬೆಳೆಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೇಳಿ ನೋಡೋಣ ಅದಕ್ಕೆ ಒಂದು ಮಾಡಬೇಕು ನೀವು ಏನಪ್ಪ ಅಂತಂದರೆ ಒಂದು ಕನ್ನಡವನ್ನು ಕಲೀಲೇಬೇಕಾದಂಥ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡಬೇಕು ನಾವು ಕರ್ನಾಟಕದಲ್ಲಿ ಇರಬೇಕು ಬಾಳಬೇಕು ಬದುಕಬೇಕು ಅನ್ನೋದಾದರೆ ನೀವು ಕನ್ನಡ ಕಲೀಲೇಬೇಕಾಗ್ತದೆ ಅದಕ್ಕೆ ಏನು ಮಾಡಬೇಕು ನೀವು ಒಂದು ಸರಳವಾದಂಥ ವಿಧಾನ ಏನಪ್ಪ ಅಂತಂದರೆ ನೀವೇ ನಿಮಗೆ ಯಾವ ಭಾಷೆನಲ್ಲೇ ಮಾತಾಡಿಸ್ಲಿ ಹಿಂದಿನಲ್ಲಿ ಮಾತಾಡಿಸ್ಲಿ ತೆಲುಗಿನಲ್ಲಿ ಮಾತಾಡಿಸ್ಲಿ ತಮಿಳ್ನಲ್ಲಿ ಮಾತಾಡಲಿ ಕೇರಳ ಮಲಯಾಳಂನಲ್ಲಿ ಮಾತಾಡಲಿ ಯಾವುದೇ ಭಾಷೆನಲ್ಲಿ ಮಾತಾಡಿದ್ರು ಕೂಡ ನೀವು ಕನ್ನಡದಲ್ಲೇ ಉತ್ತರ ಕೊಡಿ ಕನ್ನಡದಲ್ಲೇ ಉತ್ತರ ಕೊಡೋದು ಈಗ ತಮಿಳ್ನಾಡುಗೆ ಹೋದರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಕೇರಳಕ್ಕೆ ಹೋದರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಮಲಯಾಳಂನಲ್ಲಿ ಕೊಡ್ತಾರೆ ಉತ್ತರ ಪ್ರದೇಶಕ್ಕೆ ಹೋದ್ರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಬಿಹಾರಿಗೆ ಹೋದ್ರೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ ಹಂಗೆ ಕರ್ನಾಟಕದ ಕನ್ನಡಿಗರು ಅವರು ಯಾವುದೇ ಭಾಷೆ ಮಾತಾಡಿದ್ರು ಕೂಡ ನಾವು ಕನ್ನಡದಲ್ಲೇ ಉತ್ತರ ಕೊಡ್ತಕ್ಕಂಥ ಸ್ವಭಾವವನ್ನು ಬೆಳೆಸಿಕೊಳ್ಳಬೇಕು ಇದು ಬೆಳೆಸ್ಕೊಂಡ್ರೆ ಕನ್ನಡದ ಅನಿವಾರ್ಯತೆ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತದೆ ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಇಲ್ಲಿನ ನೀರು ಆಹಾರ ಗಾಳಿ ಸೇವಿಸಿದ ಮೇಲೆ ನಾವೆಲ್ಲ ಕನ್ನಡಿಗರೇ ಎಲ್ರು ಕನ್ನಡಿಗರೇ ಯಾವುದೇ ಭಾಷೆಯವರು ಇರಬಹುದು ನೀವು ಬೇರೆ ನೀವು ಮನೆಯಲ್ಲಿ ನಿಮ್ಮ ಭಾಷೆ ಮಾತಾಡ್ಕೊಳ್ಳಿ ಆದರೆ ಹೊರಗಡೆ ಮಾತ್ರ ಕನ್ನಡ ಮಾತಾಡಿ ಹೊರಗಡೆ ಮಾತ್ರ ಕನ್ನಡ ಮಾತಾಡಿ ಅದನ್ನು ನೀವು ನಮ್ಮ ಜವಾಬ್ದಾರಿ ಏನಪ್ಪ ಅಂತಂದರೆ ನಾವು ಕನ್ನಡಿಗರಾಗಿ ನಾನು ಕನ್ನಡದಲ್ಲೇ ಮಾತಾಡ್ತೇನೆ ಬೇರೆ ಭಾಷೆನಲ್ಲಿ ಮಾತಾಡಲ್ಲ ಓದಬೇಡಿ ಅಂತ ಹೇಳಲ್ಲ ನಾನು ಬೇರೆ ಭಾಷೆ ಕಲಿಬೇಡಿ ಅಂತ ಹೇಳಕ್ ಹೋಗಲ್ಲ ಆದರೆ ಕನ್ನಡ ಭಾಷೆನಲ್ಲೇ ಮಾತಾಡ್ತೀನಿ ಬೇರೆಯವ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಬೇರೆ ಊರಿಗೋದಾಗ ಬೇರೆ ಭಾಷೆ ಮಾತಾಡಿ ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆನಲ್ಲೇ ಮಾತಾಡ್ತೀನಿ ಅಂತಕ್ಕಂಥ ಶಪಥವನ್ನು ಇಂದು ಮಾಡಬೇಕು ಅದೇ ನಾವು ಕನ್ನಡ ನಾಡಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಭಿಮಾನ ಪ್ರೀತಿ ಅಂತಕ್ಕಂಥದನ್ನು ತಿಳ್ಕೋಬೇಕಾಗ್ತದೆ ಅಲ್ವೇನ್ರಿ ವಟಾಳ ನಾಗರಾಜ್ ಅವರೇ ಸೊ ಅಷ್ಟು ಕೆಲಸ ಮಾಡೋ ಸಾಕು ಅದು ಮಾಡಿದ್ರೆ ನಾವು ಕನ್ನಡಕ್ಕೆ ಗೌರವ ಆಗ್ತದೆ ಈ ನೆಲ ಜಲ ಪ್ರೀತಿ ಇದನ್ನ ನಾವು ನಮ್ಮ ಜಲ ನಮ್ಮ ಭಾಷೆ ನಮ್ಮ ತಾಯಿ ಭಾಷೆ ಅಂತಕ್ಕಂಥ ಭಾವನೆ ಬರಬೇಕು ನಮ್ಮ ಭೂಮಿ ನಮ್ಮ ನೆಲ ನಮ್ಮ ಗಡಿ ಪ್ರದೇಶ ಇದಕ್ಕೆ ಕರ್ನಾಟಕ ದೇವರಾಜ್ ದೇವರಾಜ ಅರಸ್ರವರಿಗೆ ಮಾಜಿ ಮುಖ್ಯಮಂತ್ರಿಗಳು ಅವರಿಗೆ ಬಡವರ ಬಂದು ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಮನವಿ ಮಾಡಿದ್ದಾರೆ ನಾನು ಇದ್ರ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀನಿ ಯಾಕಂದ್ರೆ ನಾವು ಒಬ್ಬನೇ ತೀರ್ಮಾನ ಮಾಡೋಕ್ಕಾಗಲ್ಲ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಕೊಡೋದು ಸಿಂಡಿಕೇಟ್ ಸಭೆಯಲ್ಲಿ ತೀರ್ಮಾನ ಯಾಕೆ ದೇವರಾಜ್ ಸಿಕ್ಕಿಲ್ಲೋ ಏನೋ ಗೊತ್ತಿಲ್ಲ ಬಹಳ ಜನಕ್ಕೆ ಡಾಕ್ಟರೇಟ್ ಕೊಟ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಬಹಳ ಜನಕ್ಕೆ ಕರ್ನಾಟಕದಲ್ಲಿ ಈಗ ನನಗೂ ಡಾಕ್ಟರೇಟ್ ಕೊಡ್ತೀವಿ ಅಂತಂದ್ರು ನಾ ಬೇಡ ಅಂತಂದೆ ಬೇಡ ಅಂತಂದೆ ಅದರಿಂದ ಡಾಕ್ಟ್ರೇಟು ಓದಿ ಪಡ್ಕೋಬೇಕು ಅಲ್ವಾ ಆ ಜ್ಞಾನ ಇರಬೇಕು ಆ ಜ್ಞಾನದ ವಿಕಾಸ ಇರಬೇಕು ವಿದ್ವಾಂಸತೆ ಇರಬೇಕು ಅದು ಹಿಂದೆ ಹೋದರೆ ನಾವು ಡಾಕ್ಟ್ರೇಟ್ ತಗೊಂಡ್ ಪ್ರಯೋಜನ ಏನು ಅದರಿಂದ ಖುಷಿಗೋಸ್ಕರ ಸೋಕಿಗೋಸ್ಕರ ಡಾಕ್ಟರೇಟ್ ತಗೊಳ್ಳೋದಲ್ಲ ಅದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅದರಿಂದ ದೇವರಾಜರವರಿಗೆ ಮರಣೋತ್ತರ ಡಾಕ್ಟ್ರೇಟ್ ಕೊಡಲಿಕ್ಕೆ ನಾನು ಮೈಸೂರು ಯೂನಿವರ್ಸಿಟಿ ಜೊತೆ ಮಾತಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನೊಂದು ಗೋವಿಂದ ಅವರು ಅಂತ ಹೇಳಿದರೆ ದ್ವಿಪಾಶಾ ಸೂತ್ರ ಮಾಡಬೇಕು ಅಂತೇಳಿ ಸೊ ಇದು ಪಾಲಿಸಿ ಡಿಸಿಷನ್ ಆಗುತ್ತೆ ಪಾಲಿಸಿ ಡಿಸಿಷನ್ ಆಗುತ್ತೆ ಅದಕ್ಕೋಸ್ಕರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ನಾನು ಅದಕ್ಕೆ ಎಲ್ಲೂ ಘೋಷಣೆ ಮಾಡಿಲ್ಲ ನಾನು ವೈಯಕ್ತಿಕವಾಗಿ ದ್ವಿಭಾಷಾ ಪರ ಇದ್ದೀನಿ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾನು ಪರ ಇದ್ದೀನಿ ಆದರೆ ಇದು ಭಾಷಾ ನೀತಿ ಆಗೋದ್ರಿಂದ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗಿ ತೀರ್ಮಾನ ಮಾಡಬೇಕಾಗತ್ತೆ ಈ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ಒಂದು ಗೋವಿಂದ ಈ ಎಮ್ ಇ ಎಸ್ನವ್ರು ಇದ್ದಾರಲ್ಲ ಅವ್ರು ಸ್ವಲ್ಪ ಪುಂಡಾಟಿಕೆ ಮಾಡ್ತಾರೆ ನಾವು ಪುಂಡಾಟಿಕೆಯನ್ನೆಲ್ಲ ಮಟ್ಟ ಹಾಕ್ತೀವಿ ಯಶ್ವಿ ಸೇ ಎಮ್ ಇ ಎಸ್ನವರು ಕೂಡ ಕನ್ನಡಿಗರೇ ಈಗ ನೋಡಿ ವಾಟಾಳ್ ನಾಗರಾಜ್ ಕಾಲದಲ್ಲಿ ಇದ್ರು ಅನ್ನೋ ಕಾಣಿಸುತ್ತೆ ನಾನು ಎಮ್ ಎಲ್ ಎ ಆದ ಮೇಲೆ ಎಂಬತ್ಮೂರರಿಂದ ಎಮ್ ಎಲ್ ಎ ಆದ ಐದು ಜನ ಎಮ್ ಎಸ್ನವ್ರು ಗೆದ್ದು ಬಂದಿದ್ರು ಈಗ ಈಗ ಜೀರೋ ಅಷ್ಟರ ಮಟ್ಟಿಗೆ ಕರ್ನಾಟಕ ಕನ್ನಡದಲ್ಲಿ ಅಭಿವೃದ್ಧಿಯನ್ನು ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಟ್ ಯಾವುದೇ ಪುಂಡಾಡಿಗೆ ಗಿಡ ಭಾಗದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು ಕನ್ನಡ ಶಾಲೆಗಳು ಅದಕ್ಕೆ ಏನು ಬೇಕು ಸಹಾಯ ಏನು ಮಾಡಬೇಕು ಅದನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂದ್ರೆ ಅವರೆಲ್ಲ ಕನ್ನಡಿಗರು ಆಮೇಲೆ ಮಹಾರಾಷ್ಟ್ರದವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ನಮಗೆ ಬೆಳಗಾವಿ ಸೇರಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಮಹಾಜನ ವರದಿನೇ ಅಂತಿಮ ಮಹಾಜನವರ ದಿನೇ ಅಂತಿಮ ಅವ್ರು ಏನೇ ಮಾಡಿದ್ರು ಕೂಡ ನಾವು ಬೆಳಗಾವಿಯನ್ನ ಯಾವ ಕಾರಣಕ್ಕೂ ಬಿಟ್ಟುಕೊಡಲ್ಲ ಬೆಳಗಾವಿ ಕರ್ನಾಟಕದ ಭಾಗ ಕರ್ನಾಟಕದ ಭಾಗ ಹೇಳಿ ಸಾಕಪ್ಪ ಮೂರು ಮೂವತ್ತಲ್ಲ ಮೂರು ಮುಕ್ಕಾಲು ಹೇಳಿ ಇದು ಈ ಜಲ್ದಿ ಮುಗಿಸ್ಬೇಕು ಅಂತ ಮೆಂಟಲ್ ಸೆಟಪ್ ಇದು ಜಾಸ್ತಿ ಮಾತಾಡಬೇಕು ಒಂದು ಗಂಟೆ ಮಾತಾಡಬೇಕು ಅಂತ ಮನಸ್ನಲ್ಲಿ ಅನ್ಕೊಂಡ್ರೆ ಒಂದು ಗಂಟೆ ಮಾತಾಡ್ತೀವಿ ಇಲ್ಲ ಹತ್ತು ನಿಮಿಷದಲ್ಲಿ ಮುಗಿಸ್ಬೇಕು ಅಂದ್ರೆ ಹತ್ತು ನಿಮಿಷದಲ್ಲೇ ಮುಗಿಸ್ತೀವಿ ಅದರಿಂದ ಸೆಟಪ್ ಈಗ ಇದಾಗ್ಬಿಟ್ಟದೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಒಂದೇ ಒಂದು ಎಲ್ಲ ಒಕ್ಕೂಟದವ್ರಿಗೆ ಶುಭಾಶಯಗಳನ್ನು ಕೋರಿ ನಿಮ್ಮ ಹೋರಾಟ ಯಾವಾಗಲೂ ಕೂಡ ಮಾಡಿ ಕನ್ನಡದ ಪರ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಎಲ್ಲ ಸಹಕಾರ ಬೆಂಬಲ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಮತ್ತು ನಿಮಗೆಲ್ಲರಿಗೂ ಕೂಡ ರಾಜ್ಯದ ಎಲ್ಲ ಜನರಿಗೂ ಕೂಡ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಜೈ ಕರ್ನಾಟಕ